ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ.
Hi, hello guys, welcome back to our channel. ನಾವಿವತ್ತು ಹೊಂಟೀವಿ ನಮ್ಮೂರ ಜಾತ್ರೆಗೆ. ಬ್ಯಾಗ್ ಎಲ್ಲ ರೆಡಿ ಐತಿ ನೋಡ್ರಿ ಗಾಯ್ಸ್. ಭಾಳ ತಾತು ವೇಟ್ ಮಾಡತ್ತೀವಿ, ಇನ್ನೂ ಬಸ್ ಬಂದಿಲ್ಲ. ಸುಗಮ ಅಂತಂದ್ ಐತ್ ನೋಡ್ರಿ, ಮೇ ಬಿ ಇದ ಬಸ್ ಆಗಿರ್ಬೇಕು. Ready to go guys. Guys, Sugama bus ಈ ಥರ ಐತಿ ನೋಡ್ರಿ. ಇದು ನಮ್ಮ ಬ್ಯಾಗ್ ಮತ್ತು ಇದೇ ನಮ್ಮ ಸೀಟ್ ನೋಡಿ ಗಾಯ್ಸ್. ನಮ್ಮ ಬಸ್ ಇನ್ನೂ ಮೆಜೆಸ್ಟಿಕ್ ಹತ್ರ ಹತ್ರ ಇತ್ತು, ಬಟ್ ಏನೇನು ಲಗೇಜ್ ಇಲ್ಲೇ ಲೋಡ್ ಮಾಡತ್ತಿದ್ರು. ನಿಂದ್ರಿಸಾರ ಗಾಯ್ಸ್, ಭಾಳ ಆತು ಸ್ವಲ್ಪ. ಇವ್ರನ್ನ ನೋಡಿ ಗಾಯ್ಸ್, ಫುಟ್ಪಾತ್ ಮೇಲೆ ಕಷ್ಟ ಸುಖ ಮಾತಾಡ್ಕೊಂತ ಕುಂತಾರ. ಇದು ನೋಡ್ರಿ ಗಾಯ್ಸ್, ರಿಯಲ್ ಸ್ಟ್ರಗಲ್. ಬೆಂಗಳೂರಿಂದ ಹೊಂಟಾಗ ಬಸ್ ಕಾಯೋದು ಹಿಂಗೈತೆ ನೋಡ್ರಿಪ್ಪ ಕಷ್ಟ.
Two thousand years later. A few moments later.
ನೋಡ್ರಿ ಗೈಸ್, ಆಮೇಲೆ ಮನೆಗೆ ಹೋಗಿ ರೆಡಿಯಾಗಿ ಬಂದು ಹನ್ನೊಂದು ಗಂಟೆ ಬರ್ಬೇಕಂದ್ರೆ ಇಷ್ಟು ಜನ ಎಲ್ಲ ಇದ್ರು. ಐದು ಲೈನ್ ಕ್ಯೂ ಇತ್ತು. ನಮ್ಮೂರಲ್ಲೇ ನಾವು ಏನು ಮಾಡೋಕ್ಕಾಗಲ್ಲ, ಕ್ಯೂ ನಿಂತೇ ಬಂದ್ವಿ. ಕೊನೆಗೂ ಟೆಂಪಲ್ ಹತ್ರ ಒಳಗಡೆ ಹೋಗೋ ಸ್ಟೇಜ್ ಬಂದ್ವಿ. ನೋಡಿ ಗೈಸ್, ಬಂದಿದ್ದೀವಿ, ಬಟ್ ಇನ್ನೂ ಅಷ್ಟು ದೂರ ಹೋಗ್ಬೇಕು. ನೋಡ್ರಿ ಗೈಸ್, ಒಳಗೆ ಬಂದಮೇಲೆ ಇಲ್ಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಬಿಡಾತಿದ್ರು, ವೇಟ್ ಮಾಡತ್ತಿದ್ವಿ ನಾವು. ನೋಡಿ ಗೈಸ್, ನಮ್ಮ ಹುಡುಗ ಇಲ್ಲೇ ಸಿಕ್ಕೊಂಡ್ಬಿಟ್ಟಾನ.
ನನ್ನ ಕೈಯಲ್ಲಿ ಆಯ್ತಾ.
ನೋಡ್ರಿ ಗೈಸ್, ಎಲ್ಲರೂ ಹೋದ್ಮೇಲೆ ಬರ್ಬೇಕಂತ ಡಿಸೈಡ್ ಮಾಡಿಬಿಟ್ಟ ನೀವು, ಇನ್ನೂ ಬರೋಲ್ಲ. Guys, finally wait is over. ನೋಡ್ರಿ ನೀವು.
ಸಾರಿ ಸಾರಿ.
ಗೈಸ್, ಆಯ್ತು ನೋಡ್ರಿ ದರ್ಶನ. ದೇವ್ರು ನೋಡಿರಿ ನೀವು. ಒಂದರ ಇಲ್ಲೇ ಹೊಡ್ರ. ಇವು ನೋಡ್ರಿ ಗೈಸ್, ಹನುಮಾನ ಪಾದರಕ್ಷೆಗಳು ವರ್ಷ ವರ್ಷ ಚೇಂಜ್ ಮಾಡ್ತಾರ. ಇಲ್ಲಿ ನೋಡ್ರಿ ಗೈಸ್, ಒಂದು ಸೀನ್ ಆಗ್ಬಿಟ್ಟೈತಿ.
लेकिन एक सेकंड।
ಏನಂದ್ರೆ ಮೂವರ ಹೊರ ಬಿಟ್ಟೋಗಿವಿ ಸ್ಲಿಪ್ಪರ್ಸ್, ಬಟ್ ಒಬ್ಬವನು ಹೊಸ ಹೋದವಂತ ಕಳೆದ್ಬಿಟ್ಟವ. ನೋಡ್ರಿ ಗೈಸ್, ಪ್ರಸಾದ ವ್ಯವಸ್ಥೆ ಐತೆ ಅಂತ ಪ್ರಸಾದ ತೊಗೊಂಡಿವಿ ಅಲ್ಲೇ.
ಇದೇ ನೋಡಿ ಗಾಯ್ಸ್, ಸಾವಿರಾರು ಲಕ್ಷಾಂತರ ಭಕ್ತರಿದ್ದಾಗ ಯೂಸ್ ಮಾಡೋಂಥವು ಇಂಥದ್ರಲ್ಲೇ ಯೂಸ್ ಮಾಡೋದು ಅಡುಗೆ ಮಾಡೋಕ್ಕೆ. ಇಲ್ಲಿ ಎರಡು ಕಡೆ ಸಾಂಬಾರು ಮಾಡ್ತಿದ್ದಾರೆ. ಇವತ್ತು ಬರೀ ಸ್ವೀಟು ಮತ್ತು ಅನ್ನ ಸಾಂಬಾರು ಇರೋದ್ರಿಂದ ಎರಡು ಕಡೆ ಸಾಂಬಾರು ಮಾಡ್ತಿದ್ದಾರೆ. ಮೇ ಬಿ ಇವೆರಡಕ್ಕೆ ರೆಸ್ಟ್ ಕೊಟ್ಟಾರ ನೋಡ್ರಿ ಗಾಯ್ಸ್, ಆರಾಮ್ ಹೊರಗೆ ಖಾಲಿ ಅದಾವ ಇವು. ಈವ್ನಿಂಗ್ ರಥೋತ್ಸವಕ್ಕೆ ಹೀಗೆ ಹೂವು ಹಾಕಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಗಾಯ್ಸ್ ಹನ್ನೆರಡುವರೆಗೆ. ಫಸ್ಟ್ ಹಾಫ್ ಜಾತ್ರೆ ಮುಗಿಸ್ಕೊಂಡು ಒಂದು ಮದುವೆ ಇತ್ತು ನೋಡ್ರಿ ಗಾಯ್ಸ್. ಮದುವೆಗೆ ನಾಲ್ಕು ಜನ ಹೊಂಟಿದ್ವಿ ಒಂದೇ ಬೈಕ್ನಾಗ.
ಇದು ನಮ್ಮ ಬೋರ್ಡ್, ನಮ್ಮ ಜಾತ್ರೆದ. ಎಲ್ಲ ನೋಡ್ರಿ ಗಾಯ್ಸ್. ನೋಡ್ರಿ ಗಾಯ್ಸ್, ಮದ್ವಿಗೆ ಬಂದ್ಮೇಲೆ ಮದ್ವಿ ಊಟ ಒಂದು ಆತ. ಎಲ್ಲ ಹಿಂಗಿತ್ತು ಇತ್ತು ನೋಡ್ರಿ ಗಾಯ್ಸ್. ಎಲ್ಲಾರು ಊಟ ಮಾಡತ್ತಿದ್ವಿ ಇಲ್ಲೇ, ನಾವು ಇಲ್ಲೇ ಅದೀವಿ.
ನೋಡ್ರಿ ಗಾಯ್ಸ್, ಊಟ ಆದ್ಮೇಲೆ ಬೇಕಲ್ಲ ಪಾನ್, ಒಂದು ಪಾನ್ ಇಸ್ಕೊಂಡು ಮತ್ತೆ ಜಾತ್ರೆ ಕಡೆ ಹೊಂಟಿದ್ವಿ.
ನೋಡ್ರಿ ಗಾಯ್ಸ್, ಆಫ್ಟರ್ ಮ್ಯಾರೇಜ್ ನಮ್ಮ ಹಳೆಯ ಗಾಡಿ ಹೊಡ್ಯಾತಾನ. ಹೊಂಟಿವಿ ಈಗ ಮತ್ತು ಮನೆಗೆ.
ಇವ್ರು ನೋಡ್ರಿ ಗಾಯ್ಸ್, ಮನೆಗೆ ಬಂದಮೇಲೆ ಜಲ್ದಿ ರೆಡಿ ಆಗ್ರಿಪ್ಪ ಅಂತ ಒಂದು ಸಿಗ್ನಲ್ ಕೊಡತ್ತಾರ ಹೆಲಿಕಾಪ್ಟರ್ನವರು.
ಗಾಯ್ಸ್, ಆಲ್ರೆಡಿ ಲೇಟ್ ಆಗೈತಿ, ಈಗ ಹೊಂಟಿವಿ. ಇಲ್ಲಿ ನಮ್ಮ ಶಶಿ ಬೈ ಅದ ನೋಡ್ರಿ, ಅಲ್ಲಿ ಹೋದ್ಮ್ಯಾಗ ಸಿಗ್ತೀವಿ ಗಾಯ್ಸ್, ಬಾಯ್. ನಾಲ್ಕೈವತ್ತೇಳು ಆಗೈತಿ ಈಗೆಲ್ಲ. ನೋಡ್ರಿ ಗಾಯ್ಸ್, ಇಷ್ಟು ಜನ ರೆಡಿ ಆಗ್ಯಾರ.
ನೋಡ್ರಿ ಗಾಯ್ಸ್, ಅದು ಕರೆಕ್ಟಾಗಿ ಹೂವು ರಥದ ಮೇಲೆ ಬೀಳ್ತಾನೆ ಇಲ್ಲ. ಗಾಯ್ಸ್, ನಮ್ಮ ಶಶಿ ಹೇಳತ್ತಿದ್ದ ಸಾಕಪ್ಪ ನೀ ಹಾಕಿದ್ದು, ಹೋಗಿ ಪಾರ್ಕ್ ಮಾಡಲ್ಲ ನಮ್ಮ ಶೆಡ್ನ್ಯಾಗ ಅಂತ ಹೇಳತ್ತಿದ್ದ ನೋಡ್ರಿ.
ಇವಾಗ ಟ್ರೈನಿಂಗ್ ಆಯ್ತು ನೋಡಿ, ಇವಾಗ ನಮ್ಮ ಸೆಟ್ಟಿಗೆ ಹೋಗಿ ಬಂದ್ನಲ್ಲ.
ಹೆಲಿಕಾಪ್ಟರ್
ಯಾರ್ಯಾರ ಸಲ ಕಾಯ್ಕಂತ ಎರಡು ವರ್ಷ ಆಯ್ತು ತೇರ್ ನೋಡಿಲ್ಲ, ಈ ವರ್ಷ ತೇರ್ ನೋಡ್ತೀನಿ ಗುರು. ಹಂಗಂದ್ರೆ ಮಿಸ್ ಮಾಡೋದ್ ಬೇಡ, ಹೋಗಿ ನೋಡಪ್ಪ ಹೆಂಗೈತಂತ. ತೇರು ಬರ್ತಾ ಇದೆ, ಬಟ್ ನಾವೇನ್ ಮಾಡ್ತೀವಿ ಅಂದ್ರೆ ತೇರ್ ನೋಡಕ್ ಹೊಂಟಿವಿ.
ಶಾಲಾ ಆವರಣದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ಎಲ್ಲ ಸಕ ಸಕಲ.
ಇವನು ನನ್ನ ಹಳೆಯ ಗೆಳೆಯ.
ಅಂಬರೀಶ್ ಶೆಟ್ಗರ್ ಸರ್, ನಿರ್ದೇಶಕರು, ಅಜಯಾನಂದ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಕೂಡ ಭಾಗವಹಿಸಿದ್ದಾರೆ ಸರ್.
ಇದು ನಮ್ಮೂರಲ್ಲೇ ದೊಡ್ಡ ಮಾಣ ಹೊಡೆದ್ರೆ ಎಲ್ಲರಿಗೆ ತಿಕ್ಕಲ್ಲಿ ಹೊಗೆ ಬರುತ್ತೆ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬೃಹತ್ ಕೈಗಾರಿಕಾ ಸಚಿವರು ಕೂಡ ಎಂ ಬಿ ಪಾಟೀಲ್ ಸಾಹೇಬರು ಭಾಗವಹಿಸಬೇಕಾಗಿತ್ತು. ಸೊ ಹಾಗಾಗಿ
ದೊಡ್ಡ ಹೆಲಿಕಾಪ್ಟರ್ ಅಡ್ಡ ಅಡ್ಡಾಡ್ಸಿದ್ದು ಬೇರೆ ಇರ್ಬೋದು, ಬಟ್ ಸಣ್ಣ ಹೆಲಿಕಾಪ್ಟರ್ ಅಡ್ಡಾಡ್ಸಿದ್ದು ಇಷ್ಟೇ ಜನ ನೋಡಿ. ದೊಡ್ಡ ಹೆಲಿಕಾಪ್ಟರ್. Kumar Kumbar zero seven subscriber ಆಗ್ರಿ ಎಲ್ಲರೂ.
ಇರಬೇಕು. ಉಂಟಾಗುವಂತ ಸಂದರ್ಭದಲ್ಲಿ ತಮ್ಮ ಮೈ ಮೇಲಿನ ಆಭರಣ, ಕೈ ಸೆಲ್ಫೋನ್ಗಳು ಮಾಯ ಆಗುವಂತ ಸಾಧ್ಯತೆ ಇರ್ತದೆ.
ಕ್ಯಾಮ್ರಾಮ್ಯಾನ್ ಜೊತೆ ಒಂದು ಫೋಟೋ ತೆಗ್ಸ್ಕೊಂಡು ಕ್ಯಾಮ್ರಾಮ್ಯಾನ್ ಬಹಳ ಫೋಕಸ್ ಮಾಡ್ತಾರ, ಮಾತ್ರ ಅಲ್ಟಿಮೇಟ್ ಫೋಟೋ ಮಾತ್ರ ಅಲ್ಟಿಮೇಟ್.
ಓಹೋ, ಜನಸಾಗರ.
ಗಾಯ್ಸ್
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೋಡ್ರಿ ಇಲ್ಲಿ ಹೆಂಗ್ ಸಿಗಬಿದ್ದಾರ ಫುಲ್ ಜಾತ್ರಿ ಇದಾಗ.
ಈ ನೋಡ್ರಿ ಗಾಯ್ಸ್, ಹುಡುಗರು ಜಾತ್ರೆಯಾಗ ಒಂದು ತಲೆ ನಿಂತಲ್ಲಿ ನಿಂದ್ರಲ್ಲ ಅಂತಾರಲ್ಲ, ನಾವು ನೋಡ್ರಿ ಗಾಯ್ಸ್.
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡಿ.
ನೋಡಿ ಗಾಯ್ಸ್, ಅದೆಲ್ಲ ಆದಮೇಲೆ ಈ ಕಡೆ ಮಂತ್ರಾಲಯದ ಮಠಾಧೀಶರು ಬಂದಿದ್ದರು ನಮ್ಮೂರಿಗೆ ಪುಷ್ಪವರಣ ಮಾಡಲಿಕ್ಕೆ.
ಯಾಕೆ ಶಿಷ್ಯ ಭಾಳ ಆಯ್ತಲ್ಲ ತೇರ್ ನಿಂತೈತೆ? ದೊಡ್ಡ ಮನೆ ಹುಡುಗ ಎಲ್ಲಿರ್ಬೇಕಲ್ಲ, ಅದಕ್ಕೆ ತೇರ್ ಲೇಟಾಗಿ ಬರುತ್ತ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಇನ್ನು ನೋಡ್ರಿ ಗಾಯ್ಸ್, ಫುಲ್ ಎಂಜಾಯ್ ಮಾಡತ್ತಿದ್ರು ಸೆಲ್ಫಿ ತಕ್ಕೊಂತ ಇವರು.
When star falls into the sky, and summer was alive, going to the end of time. I can see the deadlight, eyes were perfectly. Is it really the end? Just like a stranger, so far away from me. You said you're running for me, but I managed faster. Baby, don't be Sorry for me, gonna just perfect story. You said you're running for me, but
ನೋಡಿ ಗಾಯ್ಸ್, ಎಲ್ಲ ತಿರುಗಾಡಿ ಬಂದಮೇಲೆ ಇಲ್ಲೇ ಮಂಡಕ್ಕಿ ಮತ್ತು ಚುರ್ಮುರಿ, ಮೈಸೂರು ಪಾಕು, ಜಿಲೇಬಿ, ಬಜ್ಜಿ ತಿನ್ನತ್ತಿದ್ವಿ. ನಾನೀಗ ಮೈಸೂರು ಪಾಕ್ ತಿಂತಿದ್ದೀನಿ ನೋಡಿ ಗಾಯ್ಸ್. ಗಾಯ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಗಾಯ್ಸ್. ಜೈ ಶ್ರೀರಾಮ್.
खत्म, bye bye, tata.